ಜಾತಿಯವರು, ಎಸ್ ಸಿ ಜನಾಂಗದವರು ಇವತ್ತ ಹನುಮಾನನ ದೊಡ್ಡ ಮೂರ್ತಿಯನ್ನು ಮಾಡಿ ಇವತ್ತು ಭವ್ಯ ಮೆರವಣಿಗೆ ಮಾಡಕ್ಕೆ ಸಮಸ್ತ ಹಿಂದೂಗಳು ಇವತ್ತು ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನ ಇಲ್ಲಿ ಸೇರಿರಿ. ಇಲ್ಲಿ ಯಾವ ಜಾತಿ ಇಲ್ಲ, ನಾವೆಲ್ಲ ಒಂದಾಗಿ ಬಿಟ್ಟಿವಿ. ನಾವು ಬ್ರಾಹ್ಮಣರು, ಲಿಂಗಾಯತರು, ದಲಿತರು, ಮರಾಠರು ಇಲ್ಲ. ಹಮ್ ಸಬ್ ಸನಾತನ್, ಹಮ್ ಸಬ್ ಹಮ್ ಸಬ್ ಗರ್ವ ಸೆ ಕಹೋ, ಗರ್ವ ಸೆ ಕಹೋ ಸನಾತನ ಧರ್ಮ ಕಿ. ಬಂಧುಗಳೇ, ಇನ್ನು ಮ್ಯಾಗ ಯಾವುದೇ ಹಿಂದೂ ಮಹಾಪುರುಷರ ದೇವರ ಯಾವುದೇ ಕಾರ್ಯಕ್ರಮ ಇದ್ರು ಯಾರಿಗೂ ಜಾತಿ ಮಾಡೋದಿಲ್ಲ ಇನ್ಮೇಲೆ. ಇವತ್ತು ಹೆಂಗ್ ನೀವು ಪವಿ ಹೋಟೆಲ್ ಸಮಾಜದ ಕಾರ್ಯಕ್ರಮಕ್ಕೆ ಏನ್ ಬಂದಿರಿ, ನಾಳೆ ಅದೇ ರೀತಿ ನಾಳೆ ಸಂಜೆ ಮುಂದೆ ರಾಣಿ ಬಗೀಚದಿಂದ ನಮ್ಮ ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೆರವಣಿಗೆ ಇದೆ. ನಾಳೆ ಎಲ್ಲರೂ ಬರ್ತೀರಿ. ಅಂಬೇಡ್ಕರ್ ಬೇಕಾಗೈತಿ ಇವತ್ತು ಈ ದೇಶಕ್ಕೆ, ನೇತಾಜಿ ಸುಭಾಷ್ ಚಂದ್ರ ಬೇಕಾಗ್ಯದ, ಸರ್ದಾರ್ ವಲ್ಲಭಾಯ್ ಪಟೇಲ್ ಬೇಕಾಗ್ಯದ, ನರೇಂದ್ರ ಮೋದಿ ಬೇಕಾಗ್ಯದ. ಗಾಂಧಿ ನೆಹರು ಅವ್ರ ಮನ್ಯಾಗ ಇಟ್ಕೊಳಕ ನಮಗ ಇವತ್ತು ಗಾಂಧಿ ನೆಹರು ಅವಶ್ಯಕತೆ ಇಲ್ಲ. ನಮಗ ಯಾರು ಬೇಕಾಗ್ಯದ? ಛತ್ರಪತಿ ಶಿವಾಜಿ ಮಹಾರಾಜರು. ನಮಗೆ ಯಾರು ಬೇಕಾಗ್ಯದ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನೋಡ್ರಿ, ಅಂಬೇಡ್ಕರ್ ಅವಾಗ ಹೇಳಿಬಿಟ್ಟಿದ್ರು, ಹಿಂದೂಸ್ತಾನ ಪಾಕಿಸ್ತಾನ ಹೊಡಿಬೇಕಾದ್ರೆ ಇಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಾಗಿರುವ ಹಿಂದೂ ದಲಿತರು ಎಲ್ಲಾರು ಕೂಡಿ ಭಾರತಕ್ಕೆ ಬರ್ಬೇಕಂತ. ಅವಾಗ ಅಂಬೇಡ್ಕರ್ ಯಾವಾಗ ಹೇಳ್ಯಾರ ಗೊತ್ತೈತನೋ? ಹತ್ತೊಂಬತ್ ನೂರ ನಲವತ್ತೆರಡರಾಗ. ಇವತ್ತೇನ್ ನಡೆದೈತೆ ನಮ್ಮ ದೇಶದ ಮ್ಯಾಗ? ಈ ದೇಶದ ಅನ್ನ ತಿಂತಾರ, ನೀರ್ ಕುಡಿತಾರ ತಾಯ್ಗಂಡ್ ನನ್ನ ಮಕ್ಕಳು ಪಾಕಿಸ್ತಾನ ಪರವಾಗಿ ಇವತ್ತು ಫೇಸ್ಬುಕ್ ನಲ್ಲಿ ಹಾಕ್ತಾರ. ಇನ್ನು ಮ್ಯಾಗ ಅವ್ರು ಯಾರ್ಯಾರು ಹಾಕ್ಯಾರ ಎಲ್ಲ ನೀವು ಕಂಪ್ಲೇಂಟ್ ಕೊಡ್ತ ಬರ್ರಿ. ಅವ್ರು ಯಾರದಾರ ಮಕ್ಕಳ ಲಕ್ಷದಾಗ ಇಟ್ಕೋರಿ. ಇವತ್ತ ಭಾರತ ಪಾಕಿಸ್ತಾನ ಯುದ್ಧ ನಡೆದದ. ನಿಮ್ಮೆಲ್ಲರ ಮುಖಾಂತರ ನಾ ಪ್ರಧಾನಮಂತ್ರಿಗೆ ಒತ್ತಾಯ ಮಾಡ್ತೀನಿ, ಪಾಕಿಸ್ತಾನ ಮ್ಯಾಗ ಯುದ್ಧ ಬಂದ್ ಮಾಡಬೇಡ್ರಿ, ಪಾಕಿಸ್ತಾನ ಪೂರ್ಣ ಮುಗಿಸ್ರಿ. ಪಾಕಿಸ್ತಾನ ದುರ್ಪಟ್ನಾಗ ಇರ್ಲಾರಂಗ ಮಾಡ್ದಾಗ ಮಾತ್ರ ಭಾರತಕ್ಕ ನೆಮ್ಮದಿ ಇದೆ. ಮುರ್ದಾಬಾದ್, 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 ಮುರ್ದಾಬಾದ್. ಎಲ್ಲರೂ ನಾವು ಒಂದಾಗಿರೋನು, ಜಾತಿ ಮಾಡೋದು ಬೇಡ. ಮೊನ್ನೆ ನೋಡ್ರಿ ಬಸವೇಶ್ವರ ಮೆರವಣಿಗೆ ಮೊದಲು ನಾವು ಮಾಡ್ತಿದ್ದೀವಿ, ಐವತ್ತು ನೂರು ಮಂದಿ ಇರ್ತಿರ್ಲಿಲ್ಲ. ಮೊನ್ನೆ ನೀವೆಲ್ಲಾ ಸಮಾಜದವ್ರು ಬಂದಿದ್ರಿಂದ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಇಡೀ ಕರ್ನಾಟಕದಾಗನೇ ನಂಬರ್ ಒನ್ ಮೆರವಣಿಗೆ ಬಸವ ಜಯಂತಿಗಾಗಿದ್ದು ವಿಜಯಪುರ. ಶಿವಾಜಿ ಮಹಾರಾಜರ ಜಯಂತಿ ಆಗುದು ವಿಜಯಪುರ, ಗಣಪತಿ ಆಗುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೆರವಣಿಗೆ ದಾಖಲೆ ಮಾಡುದು. ಎಲ್ಲಾರು ಬರ್ಬೇಕು ನಾಳೆ, ಅವ್ರಿಗೆಲ್ಲರಿಗೂ ಅನಿಸ್ಬೇಕು ನಾವು ನಿಮ್ಮವ್ರೇನಂತ ಒಂದು ಭಾವನೆ ಬಂದಾಗ ನಾವೆಲ್ಲ ಒಂದಾಗ್ಲಿಲ್ಲ ಅಂದ್ರ ಬಟೆಂಗೆ ಬಟೆಂಗೆ ತೋ ಹಮ್ ಸಬ್ ಹಮ್ ಸಬ್ ಬೋಲೋ ಹನುಮಾನ್ ಮಹಾರಾಜ್ ಕಿ, ಬೋಲೋ ಹನುಮಾನ್ ಮಹಾರಾಜ್ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಿಂದವಿ ಸಾಮ್ರಾಜ್ಯ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಮಹಾರಾಣಾ ಪ್ರತಾಪ್ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಕಿ, ವೀರ ಮಾತಾ ಕಿತ್ತೂರು ಚೆನ್ನಮ್ಮ ಕಿ, ಸಂತ್ ನಮ್ಮ ಸಂಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಈಗ ಈಗ ಹೋಗುತ್ತನ ಎಲ್ಲರೂ ಇರ್ಬೇಕು, ಯಾರು ಇಲ್ಲೇ ಬಿಟ್ಟು ಹೋಗ್ಬಾರ್ದು. ಆ ಭೋವಿ ಸಮಾಜಕ್ಕೆ ಎಲ್ಲರೂ ನಾವು ಬೆಂಬಲ ಕೊಡಬೇಕು. ಎಲ್ಲರೂ ಇವತ್ತು ಹೆಂಗ್ ಬಂದಿರಿ, ನಾಳೆನೂ ಬರ್ರಿ. ನಮ್ಮ ಶಕ್ತಿ ನಾವೆಲ್ಲ ಒಂದಾಗಿ ಬಿಟ್ಟಿವಿ ಅಂದ್ರ ಯಾವ ಮಕ್ಕಳು ಬಿಜಾಪುರನಾಗ ಏನ್ ಹರ್ಕೋ ಬೇಕಾದ ಮಗ ಬಂದಿರ್ಲಿ ಬಿಜಾಪುರದಾಗ, ಆ ಬೇಕಾದಂತ ಟೊಪ್ಪಿಗೆ ಹಾಕೊಂಡು ಬಂದಿರ್ಲಿಲ್ಲ, ಏನು ಲಗಾವಡಿ ಇಲ್ಲಿ ನಡೆಯೋದು ಕೇಸರಿ ಜೆಂಡ, ಕೇಸರಿ ಪೇಟ, ಕೇಸರಿ ಟೋಪಿ. ಯಾರು ಕೇಸರಿ ಜೆಂಡ ಹಿಡಿದಿಲ್ಲ, ಕೇಸರಿ ಟೋಪಿಗೆ ಹಾಕುದಿಲ್ಲ, ಅವರಿಗೆ ನಿಮ್ಯಾಗ ನಮ್ದು ಓಟ, ಅವ್ರಿಗೆ ನಮ್ ಮ್ಯಾಗ ನಮ್ದು ಓಟ, ಅವ್ರ ಅವರೇ ಓಟ್ ತಗೋದು, ಹಾ ಅವರೇ ಅವರೇ. ಹಮ್ ಸಬ್ ಜೈ.